ಯೋಜನೆ ಅಂತಂದ್ರ ನಮ್ಮ ಭಾರತ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಶ್ರೀನಗರ ತನಕ, ಈ ಕಡೆ ಪೂರ್ವದಲ್ಲಿ ಆಸಾಮ್ನಿಂದ ಪಶ್ಚಿಮದ ಗುಜರಾತ್ ತನಕ ಯಾವ್ದ ಬಡವರು ಇರ್ಲಿ, ಯಾವ್ದ ಜಾತಿಯವ್ರು ಇರ್ಲಿ, ಯಾವ್ದ ಧರ್ಮದವ್ರು ಇರ್ಲಿ, ಹಿಂದುಳಿದವ್ರು ಇರ್ಲಿ, ಮುಂದುಳಿದವ್ರು ಇರ್ಲಿ, ಅಲ್ಪಸಂಖ್ಯಾತರು ಇರ್ಲಿ, ಅವರೆಲ್ಲರೂ ತಲೆ ಮೇಲೆ ಸೂರಾಗಬೇಕು. ಹಂಗಾಗಿ ಹೊಸದಾಗಿ 5 ಕೋಟಿ ಮನೆಗಳನ್ನ ರಾಜ್ಯ ದೇಶದ ಬಡವರಿಗೆ ಸ್ಯಾಂಕ್ಷನ್ ಮಾಡಿದ್ದಿತ್ತಂದ್ರ ಮಂತ್ರಿಗಳು ನಮ್ಮ ಹುಬ್ಬಳ್ಳಿಯವರ, ಹುಬ್ಬಳ್ಳಿಯಲ್ಲೇನ ಕಾರ್ಯಕ್ರಮ ಆಗ್ತೈತಿ. ಪ್ರಹ್ಲಾದ್ ಜೋಶಿ ಅವರು ಹುಬ್ಬಳ್ಳಿಯವರ, ಅವ್ರನ್ನ ಕರೆಯುವಂತ ಸೌಜನ್ಯ ಕೂಡ ಇವ್ರಿಗಿಲ್ಲ. ಅವರು ದಾವೋಸಿಗೆ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ, ಸ್ವಿಟ್ಜರ್ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಅವರು ವಿಮಾನ ಹತ್ತಿ ಹೋಗ್ಬೇಕಂತೇಳಿ ಇಲ್ಲಿಂದ ತಯಾರಾಗ್ಬೇಕಾರ ಆ ಸಂದರ್ಭದಲ್ಲಿ ಅವ್ರಿಗೆ ಫೋನ್ ಮಾಡಿ, ಇಲ್ಲ ಮಂತ್ರಿಗಳ ತಾವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಅವ್ರು ಕೇಳಿದ್ರು. ನನ್ನ ಕೇಳ್ಯಾರ ಟೈಮ್ ತಗೋಬೇಕಿತ್ತು, ಕೇಂದ್ರ ಸರ್ಕಾರದ ಯೋಜನೆ ಐತಿ, ನಾವು ದುಡ್ಡು ಕೊಟ್ಟೇವಿ, ನಾವೆಲ್ಲ ಪ್ರಯತ್ನ ಮಾಡಿ ನಿಮ್ಗೆ ರಾಜ್ಯ ಸರ್ಕಾರಕ್ಕೆ ದುಡ್ಡು ಕೊಡ್ತೇನೆ, ಇಲ್ಲಿ ಕೂಡ ದುಡ್ಡು ಕೊಡ್ತಿದ್ದೈತಿ, ಕೇವಲ ನನಗೆ ಕರೆಯುವಷ್ಟು ಸೌಜನ್ಯನೂ ಕೂಡ ಇಲ್ಲಲ್ಲ ನಿಮ್ಗೆ. ಹಾಗಾಗಿ ಈ ಕಾರ್ಯಕ್ರಮ ಆಲ್ರೆಡಿ 3-4 ಸರ್ತಿ ಮುಂದೆ ಹಾಕಿರಿ. ಇನ್ನೊಂದು.